ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಚಾನಲ್ಗೆ ಮರಳಿ ಸ್ವಾಗತ. ಇಂದು ನಾನು ನಿಮಗೆ ಕಡಿಮೆ ಬಜೆಟ್ನಲ್ಲಿ ಉತ್ತಮವಾದ ಮನೆಯನ್ನು ತರುತ್ತಿದ್ದೇನೆ.
ದಯವಿಟ್ಟು ಎಲ್ಲರೂ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಾನು ಎಲ್ಲಾ ವಿವರಗಳನ್ನು ವಿಡಿಯೋದಲ್ಲಿ ವಿವರಿಸುತ್ತೇನೆ. ಮನೆ ಕಟ್ಟಿದ ನಂತರ ನಮಗೆ ಡಬಲ್ ಬೆಡ್ ರೂಮ್ ಮನೆ ಸಿಕ್ಕಿತು ಮತ್ತು ದೊಡ್ಡ ಮನೆಯನ್ನು ನಿರ್ಮಿಸಲಾಯಿತು. ಅಲ್ಲದೆ ಮನೆಯ ಸುತ್ತಮುತ್ತ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಎಟಿಎಂಗಳಿರಲಿ, ಶಾಲೆಗಳಿರಲಿ ಅಥವಾ ಸೂಪರ್ ಮಾರ್ಕೆಟ್ಗಳಿರಲಿ, ನಮ್ಮ ಬಳಿ ಎಲ್ಲವೂ ಇದೆ. ಇಡೀ ಮನೆಯಲ್ಲಿ ನಾವು ಒಂದು ದೊಡ್ಡ ಹಾಲ್ ಅನ್ನು, ದೊಡ್ಡ ಪಾರ್ಕಿಂಗ್ ಸ್ಥಳವನ್ನು ಹೊಂದಿದ್ದೇವೆ ಮತ್ತು ಮಕ್ಕಳ ಮಲಗುವ ಕೋಣೆ, ಮಾಸ್ಟರ್ ಬೆಡ್ರೂಮ್ ಮತ್ತು ಮಾಸ್ಟರ್ ಬೆಡ್ರೂಮ್ ಹಾಲ್ನಲ್ಲಿ ಅಟ್ಯಾಚ್ ಬಾತ್ರೂಮ್, ಸಾಮಾನ್ಯ ಸ್ನಾನಗೃಹವನ್ನು ಹೊಂದಿದ್ದೇವೆ. ನಾವು ಡೈನಿಂಗ್ ಹಾಲ್ ಮತ್ತು ಅಡುಗೆಮನೆಯನ್ನು ಸಹ ಹೊಂದಿದ್ದೇವೆ. ನಾವು ಈ ಮನೆಯಿಂದ ಬಸ್ ನಿಲ್ದಾಣಕ್ಕೆ ನಡೆದುಕೊಂಡು ಹೋಗಬಹುದು ಮತ್ತು ಹತ್ತಿರದಲ್ಲಿ ದೊಡ್ಡ ಸೂಪರ್ ಮಾರ್ಕೆಟ್ ಲಭ್ಯವಿದೆ. ವಿಡಿಯೋಗಳನ್ನು ನೋಡುವುದು ಆದರೆ ಯಾರೂ ವಿಡಿಯೋವನ್ನು ಇಷ್ಟಪಡಬೇಡಿ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ.